ನಮ್ಮ ಭಾರತದ ಕೃಷಿಯನ್ನ ಮಾನ್ಸೂನ್ ಜೊತೆ ಆಡುವಂಥ ಚೆಲ್ಲಾಟ, ಜೂಜಾಟ ಅಂತ ಕರೀತಾರೆ. ಕೇವಲ ಮಾನ್ಸೂನ್ ಜೊತೆ ಮಾತ್ರವಲ್ಲ, ಅಂದ್ರೆ ಮಳೆಯ ಜೊತೆಯ ಜೂಜಾಟ ಮಾತ್ರವಲ್ಲ, ನಮ್ಮ ಭಾರತದ ರೈತರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಮಾರ್ಕೆಟ್ನವರ ಜೊತೆಯೂ ಕೂಡ ಒಂದು ಜೂಜಾಟ ನಡೆಯುತ್ತೆ, ಕಣ್ಣ ಮುಚ್ಚಾಲೆ ನಡೆಯುತ್ತೆ. ನಮ್ಮ ರೈತರಿಗೆ ಬೆಳೆದಿರುವಂಥ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗೋದಿಲ್ಲ. ಅದು ಕೂಡ ರೈತರಿಗೆ ಕಣ್ಣ ಮುಚ್ಚಾಲೆ ಆಟ ಆಡಿಸ್ತಾ ಕಷ್ಟಪಟ್ಟು ಬೆಳೆದಿರುವಂಥ ಬೆಳೆ, ಆ ಬೆಳೆಗೆ ಸರಿಯಾದ ಬೆಲೆ ಸಿಗೋದಿಲ್ಲ. ಅಂಥದ್ದೇ ಕತೆ belagavi ಯ ರೈತರದ್ದು. ಕ್ಯಾರೆಟ್ ಬೆಳೆದಿದ್ದಾರೆ, ಆದರೆ ಬೆಲೆ ಸಿಗ್ತಾ ಇಲ್ಲ ಕ್ಯಾರೆಟ್ ಬೆಳೆಗಾರರಿಗೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಕ್ಯಾರೆಟ್ ಬೆಳೆದಿದ್ದಾರೆ ರೈತರು. ಅಂಗಡಿ ಮಾಲೀಕರು ದಲ್ಲಾಳಿಗಳಿಂದ ಮಹಾ ಮೋಸ ಮಾಡ್ತಾ ಇದ್ದಾರೆ ಆರೋಪ. ನಗರದ ಖಾಸಗಿ ಕಿಸಾನ್ ಮಾರುಕಟ್ಟೆಯಲ್ಲಿ ಮೋಸ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಬೆಲೆ ಕುಸಿತ, ನಾನ್ನೂರು ರೂಪಾಯಿ ಇದ್ದಿದ್ದು ಹತ್ತು ಕೆ ಜಿಗೆ ನಾನ್ನೂರು ರೂಪಾಯಿ ಇದ್ದಿದ್ದು ಸಡನ್ನಾಗಿ ಅರ್ಧಕ್ಕರ್ಧ ಅಂದರೆ ನೂರೈವತ್ತರಿಂದ ಇನ್ನೂರು ರೂಪಾಯಿಗೆ ಬಂದಿದೆ. ನಾನ್ನೂರು ರೂಪಾಯಿಗೆ ಹತ್ತು ಕೆ ಜಿ ಇತ್ತು ಅಂದರೆ ನಲವತ್ತು ರೂಪಾಯಿ ಕೆ ಜಿ, ಈಗ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿಗೆ ಬಂದಿದೆ. ರಾಜ್ಯದಲ್ಲಿ ಗೆಜ್ಜರಿ ಬೆಳೆಗಾರರಿಗೆ ಸಾಕಷ್ಟು ಆತಂಕ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಕ್ಯಾರೆಟ್ ಬೆಳೆದಿದ್ದಾರೆ, ಅದು belagavi ಯಲ್ಲಿ. ಆದರೂ ಬೇರೆ ರಾಜ್ಯದಿಂದ ತರಿಸ್ಕೊಳ್ತಿರೋದು ಯಾಕೆ? ಜಿಲ್ಲಾಡಳಿತ ರೈತರಿಗೆ ಆಗುತ್ತಿರುವ ಮೋಸವನ್ನು ತಡಿಬೇಕು ಅಂತ ಒತ್ತಾಯ ಮಾಡಿದ್ದಾರೆ ರೈತರು. ಖಾಸಗಿ ಮಾರುಕಟ್ಟೆ ಕೂಡ ಎ ಪಿ ಎಂ ಸಿ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ಕ್ಯಾರೆಟ್ ಬೆಳೆಗಾರರು ಆಗ್ರಹ ಮಾಡಿದ್ದಾರೆ.
ಸ್ಥಾನಿಕ ರೈತ ಸಂಘಟನೆಗೆ karnataka ರಾಜ್ಯ ರೈತ ಸಂಘಕ್ಕೆ, karnataka ರಾಜ್ಯ ರೈತ ಸಂಘಕ್ಕೆ.
karnataka ರಾಜ್ಯ ರೈತ ಸಂಘಟನೆಗೆ, ರಾಜ್ಯ ರೈತ ಸಂಘಟನೆಗೆ, ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುವ ದಲಾಲಿಗಳಿಗೆ, ದಲಾಲಿ ಅನ್ಯಾಯ ಮಾಡುವ ದಲಾಲಿಗಳಿಗೆ ಜೈ ಜವಾನ್, ಜೈ ಜವಾನ್. ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುವ ದಲಾಲಿಗಳಿಗೆ, ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ಅನ್ಯಾಯ ಮಾಡುವ ಸರ್ಕಾರಕ್ಕೆ, ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುವ ದಲಾಲಿಗಳಿಗೆ.
ಸ್ಥಾನಿಕ ರೈತರ ಮೇಲೆ ಮೋಸ, ರೈತರಿಗೆ ಮೋಸ ಮಾಡುವ ದಲಾಲಿಗಳಿಗೆ, ಸ್ಥಾನಿಕ ರೈತರ ಮೇಲೆ ಅನ್ಯಾಯ ಮಾಡುವ ದಲಾಲಿಗಳಿಗೆ, ಅನ್ಯಾಯ ಮಾಡುವ ದಲಾಲಿಗಳಿಗೆ,
ಮಾಡುತ್ತಿರುವಂತ ದಲಾಲಿಗಳಿಗೆ, ಸ್ಥಾನಿಕ ರೈತರಿಗೆ ಮೋಸ ಮಾಡುತ್ತಿರುವಂತ ದಲಾಲಿಗಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಸ್ಥಾನಿಕ ರೈತ ಸಂಘಟನೆ,
ಜೈ
ಸ್ಥಾನಿಕ ರೈತರ ಮೇಲೆ ಮೋಸ ಮಾಡುವ ಸರ್ಕಾರಕ್ಕೆ, ಸ್ಥಳೀಯ ರೈತರ ಮೇಲೆ
ಕ್ಯಾರೆಟ್ ಬೆಳೆಗಾರರು ಕಷ್ಟದಲ್ಲಿದ್ದಾರೆ, ಸೂಕ್ತ ಬೆಲೆ ಸಿಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಹೆಚ್ಚೆ ಯಥೇಚ್ಛವಾಗಿ ಬೆಳೆದಿದ್ರೂ ಕೂಡ ಬೇರೆ ರಾಜ್ಯದಿಂದ ತರಂಗ್ ತೆಗೆದುಕೊಂಡು ಬಂದು ನಮಗೆ ಅನ್ಯಾಯ ಮಾಡಲಾಗ್ತಾ ಇದೆ ಅಂತ ಹೇಳಿ ರೈತರು ಅಳಲು ತೋಡ್ಕೊಳ್ತಾ ಇದ್ದಾರೆ. ರೈತರ ಜೊತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಮೊದಲೇ ಬರದಿಂದ ತತ್ತರಿಸಿದಂಥ ಅನ್ನದಾತ ಮತ್ತಷ್ಟು ಈಗ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. Belagavi ತಾಲೂಕಿನಲ್ಲಿ ಅತಿ ಹೆಚ್ಚು ರೈತರು ಗಜ್ರಿಯನ್ನು ಬೆಳೀತಾರೆ. ಈಗ ಗಜ್ರಿ ಬೆಳೆದಂಥ ರೈತರಿಗೆ ಮಾರುಕಟ್ಟೆಯಲ್ಲಿ ದರ ಸಿಗ್ತಾ ಇಲ್ಲ. ಅಂದರೆ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ದರವನ್ನು ಏನು ಕಡಿಮೆ ಮಾಡುವ ಮೂಲಕ ಮೋಸ ಮಾಡುವಂಥ ಕೆಲಸವನ್ನು ಖಾಸಗಿ ಮಾರುಕಟ್ಟೆಯಲ್ಲಿ ಆಗ್ತಾ ಇದೆ. Belagavi ಯ ಖಾಸಗಿ ಮಾರುಕಟ್ಟೆಯಲ್ಲಿ ಏನೋ ಒಂದು ರೈತರ ಜೊತೆ ಒಂದು ಅನ್ಯಾಯ ಆಗ್ತಿದೆ, ಅದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಒಂದು Belagavi ತಾಲೂಕಿನ ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನು ಇವತ್ತು ಏನು ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ರೈತರಿಗೆ?
ಸರ್, ಇಂಥ ಬರಗಾಲ ಸ್ಥಿತಿಯಲ್ಲಿ ಇವಾಗ ಹೊಸ ರೀತಿಯಾದಂಥದ್ದು ಮೋಸ ರೈತರ ಮೇಲೆ ಆಗ್ತಾಯಿದೆ. Belagavi ಸುತ್ತಮುತ್ತಲು ಏನಿದೆ ಗಜರಿ ಬೆಳೆಯುವಂಥದ್ದು ಮತ್ತು ವಿಶೇಷವಾಗಿರುವಂಥ ಗಜರಿ ಇದು ಹೊರ ರಾಜ್ಯಗಳಿಗೆ ತುಂಬ ಹೋಗ್ತವೆ, ಅತಿ ಬೇಡಿಕೆ ಇರುವಂಥದ್ದು. ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದ್ರೆ ಹೊಸ ರೀತಿಯಾದಂಥ ರೈತರ ಮೇಲೆ ಮೋಸ ಮಾಡುವಂಥ ವ್ಯವಸ್ಥೆ ಏನಾಗಿದೆ, ಖಾಸಗಿ ಮಾರ್ಕೆಟ್ ಕಿಸಾನ್ ಮಾರ್ಕೆಟ್ ಅನ್ನೋಂಥ ಒಂದು ಖಾಸಗಿ ಮಾರ್ಕೆಟ್ನಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಈಗಾಗಲೇ ಗಜರಿ ಅಂತ ಬರುವಂಥ ಪೀಕ್ ಬರುವಂಥ ಸುಗ್ಗಿ ಬರುವಂಥ ಟೈಮು. ಈ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಹೊರಗಡೆ ಮಹಾರಾಷ್ಟ್ರ, ಇಂದೋರ್ ಗಿಂದೋರ್ ಅಥವಾ ಬೆಂಗಳೂರಿಂದ ಗಜರಿಯನ್ನು ತಂದು, ಅದು ಕ ತಾತ್ಕಾಲಿಕವಾಗಿ ಗಜರಿ ತಂದು ಸುರಿದು ಮಾರುಕಟ್ಟೆ ಬಾ ಕ ದರವನ್ನು ಕೆಡವಿ ಕೆಳಗೆ ಮಾಡಿ, ಯಾಕಂದ್ರೆ ನಾಲ್ಕೂವರೆ ಐದುನೂರು ರೂಪಾಯಿ ಇರುವಂಥ ದರ ಇವಾಗ ಒಂದೂರು ಒಂದೂರ ಐವತ್ತು ರೂಪಾಯಿ ತಂದು ಅದನ್ನೇ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಹೊಸ ರೀತಿ ಕುತಂತ್ರಗಳನ್ನು ಅಲ್ಲಿಯ ದಲಾಳಿಗಳು ವ್ಯಾಪಾರಸ್ಥರು ಮಾಡ್ತಾ ಇರುವಂಥದ್ದು. ಇದ್ರ ಮೇಲೆ ಎ ಪಿ ಎಮ್ ಸಿ ಆಗಲಿ, ಜಿಲ್ಲಾಡಳಿತ ಆಗಲಿ ಅಥವಾ ಮತ್ತೆ ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗಳು ಯಾವುದೇ ರೀತಿಯ ನಿಯಂತ್ರಣ ಇಲ್ಲವೇ ಇಲ್ಲ. ರೈತರಿಗೆ ಇದು ಹೊಸ ರೀತಿಯಾದಂಥ ಒಂದು ಮೋಸವನ್ನು ಇಂಥ ಬರಗಾಲ ಸ್ಥಿತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ದುರದೃಷ್ಟಕರ ಸರ್.
ಸರ್, ಎಷ್ಟು ಎಕರೆ ಗಜ್ರಿ ಬೆಳಿತೀರಿ?
ನಮ್ಮ ಜಾಡ್ಸಪುರ ಹನ್ನೊಂದು ಎಕರೆ ಹೊಲ ಅದಾವೆ ರೀ. ನಾವು ಎಲ್ಲ ಗಜ್ರಿ ಹಾಕ್ತೀವಿ. ಮತ್ತು ಈಗ ಎರಡು ತಿಂಗಳ ಒಳಗೆ ಎಲ್ಲ ನಾಲ್ಕುನೂರು ನಾಲ್ಕೂವರೆ ನೂರು ರೂಪಾಯಿ ರೇಟ್ ಇದ್ದು ರೀ. ಮದಿ ಹತ್ತು ಕಿಲೋ ಹತ್ತು ಕಿಲೋಗೆ ರೀ.
ಹೆಂಗೆ ಒಂದು ಒಂದು ಕ್ವಿಂಟಾಲ್ಗೆ? ಹತ್ತು ಕಿಲೋ
ಮತ್ತು ಈಗ ಮ ಸ್ಟ್ರೈಕ್ ಆದಮೇಲೆ ಸ್ಟ್ರಾ ಚಾಲು ಆದಮೇಲೆ ಬ ತರಾಕ್ ಚಾಲು ಮಾಡ್ರು. ಮತ್ತು ದೀಡ್ ನೂರ ನೂರ ಎಂಬತ್ತು ಹಿಂಗೆ ಮಾಡತ್ತರು. ಮತ್ತು ನಮ್ಮ ಮೋಸ ಮಾಡತ್ತರು ನಮ್ಮ ಮಾರ್ಕೆಟ್ ಒಳಗೆ.
ಮೋಸ ಮಾಡುತ್ತೆ,
ಮತ್ತು ಹೊರಗಿನ ಮಾಲ್ ತಂದರು ಅಂದ್ರೆ ನಮ್ಮ ಮಾರ್ಕೆಟ್ ಇಲ್ಲೇ ನಮ್ಮ ಮಾಲ್ಗೆ ಡಿಮಾಂಡ್ ಒಟ್ಟು ತ ಬರಾಕ್ತಾರಿಲ್ಲ.
ಬರತ್ತಿಲ್ಲ, ಬೇಕಂದ್ರೆ ತೊಗೊಂಬರ್ತಾ ಇದಾರೆ.
ಹಾಂ, ಬೇಕಾದಲ್ಲೇ ತೊಗೊಂಬಾರ. ಬೆಂಗ್ಳೂರ್ದಿಂದ ತರ್ತಾರು, ಊಟ ಇಂದೂರು ಎಲ್ಲ ಸ್ಟೋರೇಜ್ ಮಾಡಿ ಈಡ್ ಕೇಸ್ ಅವ್ರು ತರ್ತಾರು.
ಓಕೆ,
ಮತ್ತು ನಮ್ಮ ಈ ಮಾರ್ಕೆಟ್ಗೆ ನಮ್ಮ ಮಾರ್ಕೆಟ್ ಇಲ್ಲೇ ಮ ಸ್ಥಾನಿಕ ರೈತಗೆ ಏನೂ ಲಾಭ ಸಿಗಾಕ್ತಾರೆ ಈಗಿಲ್ಲ.
ಲಾಭ ಆಗ್ತಾ ಇಲ್ಲ, ಲಾಭ ಆಗ್ತಾ ಇಲ್ಲ,
ನಮ್ಮ ಊರಾಗ ಎಲ್ಲ ರೈತರು ಗಜರಿನೇ ಬರೀ ಹೆಚ್ಚು ಭಾಳ ಮಾಡ್ತಾರೆ.
ಎಲ್ಲರೂ ಗಜ್ರಿನೇ ಬೆಳೀತಾರೆ.
ಹಾಂ, ಎಲ್ಲ ಭೂಮಿ ಗಜರಿ ಮಾಡೋದು ಭೂಮಿ ಅದಾವ, ನಾಲ್ಕು ಊರ ಐದು ಊರ ಸನೇಕ ಅದಾವ, ಎಲ್ಲ ಗಜರಿ ಮಾಡ್ತಾರೆ.
ಓಕೆ, ಸರ್ಕಾರಿ ಮಾರುಕಟ್ಟೆಯಲ್ಲೂ ಇದೇ ರೀತಿ ಮೋಸ ಆಗುತ್ತಾ ಅಥವಾ ಖಾಸಗಿ ಮಾರ್ಕೆಟಲ್ಲಿ ಮಾತ್ರ ಹಿಂಗೆ ಆಗ್ತಾ ಇದೆಯಾ?
ನಮ್ಮ ಕಡೆ ಎಲ್ಲ ಇದಾದವ್ರು.
ಇದು ಖಾಸಗಿ ಮಾರ್ಕೆಟ್ನಲ್ಲೇ ಇದೇ ರೀತಿಯಾದಂಥ ಮೋಸ ನಡೀತಿರೋದು ಅಂತ. ಯಾಕಂದರೆ ಎ ಪಿ ಎಮ್ ಸಿಲಿ ಅಂತಂದರೆ ಸೆಕ್ರೆಟರಿ ಇರ್ತದೆ, ಸರ್ಕಾರದ ಒಂದು ವ್ಯವಸ್ಥೆ ಇರ್ತದೆ, ಅಲ್ಲಿ ಹೆಚ್ಚು ಕಡಿಮೆ ರೈತರ ಮುಂದೆ ಆಕ್ಷನ್ ಆಗುವಂಥ ವ್ಯವಸ್ಥೆ ಆಗ್ತದೆ. ಇಲ್ಲಿ ಏನೂ ಇಲ್ಲ ಸರ್. ಇದು ಇವರು ಏನಾಗಿದೆ, ವ್ಯಾಪಾರಿ ಮನೋ ಮೂಲ ವ್ಯಾಪಾರಿ ಮೋ ಮೋಸದ ಮನೋಭಾವವನ್ನು ತೋರಿಸ್ತಿರೋದ್ರಿಂದ ಈ ರೀತಿ ಆಗ್ತದೆ ಇದು. ಯಾಕಂತಂದ್ರೆ ಇದೊಂದು ಕುತಂತ್ರ. ಇವತ್ತು ಮಾಲ್ ಬರುವಂಥ ಅಂದರೆ ಸುಗ್ಗಿ ಬರುವಂಥ ಸಂದರ್ಭದಲ್ಲಿ ಇದನ್ನು ನಿಯಂತ್ರಣ ಮಾಡಿದ್ರೆ ವರ್ಷ ಪೂರ ಪೂರ್ತಿ ಇದಕ್ಕೆ ಇದೇ ರೇಟು ನೂರೈವತ್ತು ರೂಪಾಯಿ ರೇಟ್ ಆಗ್ತದೆ. ನಾಲ್ಕುನೂರೈವತ್ತು ರೂಪಾಯಿ ಆದರೆ ಹೆಚ್ಚು ಕಡಿಮೆ ರೈತ ಎಲ್ಲೋ ಒಂದು ಕಡೆ ತನ್ನ ಬದುಕನ್ನು ಮಾಡ್ಕೋಬೋದು ಅನ್ನೋಂಥದ್ದು ಅಷ್ಟೇ.
ಆರ್ಥಿಕ ನಷ್ಟ. ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಗಜರಿಗೆ ನೂರು ನೂರೈವತ್ತು ರೂಪಾಯಿ ಅನ್ನುವಂಥ ರೇಟನ್ನು ನಿಗದಿ ಮಾಡುವಂಥ ಕೆಲಸವನ್ನು ಖಾಸಗಿ ಜೈ ಏನು ಮಾರುಕಟ್ಟೆ ಆದಂಥ ಜೈ ಕಿಸಾನ್ ಮಾರುಕಟ್ಟೆಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ಖಾಸಗಿ ಮಾರುಕಟ್ಟೆಯಲ್ಲಿ ರೈತರ ಒಂದು ಏನು ಮೂಲ ಸಿಗಬೇಕಾದಂಥ ದರವನ್ನು ಕುಸಿತವಾಗುವಂಥ ನಿಟ್ಟಿನಲ್ಲಿ ಒಂದು ಬೇರೆ ಕಡೆಯಿಂದ ಗಜರಿಯನ್ನು ತರಿಸುವ ಮೂಲಕ ಈಗ ಏನು ಪ್ರ ಈ ಸ್ಥಳೀಯವಾಗಿ ಬೆಳೆಯುವಂಥ ಗಜರಿನಿಂದ ಗಜರಿಗೆ ಇರ್ತಕ್ಕಂಥ ನಾಲ್ಕುನೂರ ಐವತ್ತು ರೂಪಾಯಿ ಬೆಲೆಯನ್ನು ಕುಸಿತ ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ರೀತಿಯ ಕಣ್ಣ ಮುಚ್ಚಾಲೆ ಮತ್ತು ಈ ರೀತಿಯ ದಲ್ಲಾಳಿಗಳು ಮಾಡುವಂಥ ಮೋಸವನ್ನು ತಡೆಯುವಂಥ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಅದೇ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಾದರೆ ಅಲ್ಲಿ ಸರ್ಕಾರದ ವ್ಯವ ಆಡಳಿತ ವ್ಯವಸ್ಥೆ ಇರುತ್ತೆ, ರೈತರ ಮುಂದೆ ಒಂದು ಆಪ್ಷನ್ ನಡೀತೆ, ಇದರಿಂದ ರೈತರಿಗೆ ಮೋಸ ಆಗೋದಿಲ್ಲ. ಹಾಗಾಗಿ ರೈತರು ನಮಗೆ ಏನು ಅನ್ಯಾಯ ಆಗ್ತದೆ, ಅನ್ಯಾಯವನ್ನು ಸರಿಪಡಿಸಬೇಕು ಅನ್ನೋಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, ಟಿವಿ ಫೈವ್, Belagavi.
Nagpur हे महाराष्ट्र आणि कर्नाटकचे हे बेंगळूर हे भागात.
ನಿಮಗೆ ಅಂದಾಜು ಕೂಡ ಮಾಡ್ಲಿಕ್ಕಾಗೋಲ್ಲ ರೈತರ ಸಮಸ್ಯೆಗಳನ್ನ. ರೈತರು ಕ್ಯಾರೆಟ್ ಬೆಳಿಬೇಕು ಅಂತ ಹೇಳಿದ್ರೆ, ಗೆಜ್ಜರಿ ಬೆಳಿಬೇಕು ಅಂತ ಹೇಳಿದ್ರೆ ಒಂದು ಎಕರೆಗೆ ಎಷ್ಟು ಖರ್ಚಾಗುತ್ತೆ ಅಂತ ಯಾರಿಗಾರು ಅಂದಾಜು ಇದೆಯಾ? ಬಿತ್ತನೆ ಕಾರ್ಯದಿಂದ ಶುರು ಮಾಡಿದ್ರೆ ಅದಕ್ಕೆ ರಸಗೊಬ್ಬರ, ಕ್ರಿಮಿನಾಶಕ, ಕೂಲಿ ಆಳುಗಳ ವೆಚ್ಚ, ಮತ್ತು ಮಾರುಕಟ್ಟೆಗೆ ಸಾಗಣೆ ವೆಚ್ಚ, ಆ ನಂತರದಲ್ಲಿ ಹದಿನೈದು ರೂಪಾಯಿ ಸಿಗುತ್ತೆ ಒಂದು ಕೆ ಜಿಗೆ. ಯೋಚನೆ ಮಾಡಿ, ಕಷ್ಟಪಟ್ಟು ಬೆಳೆದಿರುವಂಥ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ. ಇದರಿಂದಾಗಿ ರೈತರು ಸಮಸ್ಯೆಗೆ ಸುಳಿಗೆ ಸಿಲುಕಿದ್ದಾರೆ. ಸಾಲ ಸೋಲ ಮಾಡಿ ಈಗ ಬೀದಿಗೆ ಸುರಿಯುವಂಥ ವ್ಯರ್ಥ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಒಬ್ಬ ರೈತ ಬೆಳೆಯನ್ನು ಬೆಳೆಯುವಾಗ ಬೆಳೆಯುವಾಗ ಅದು ತನ್ನ ಕರಳ ಕುಡಿಯ ರೀತಿಯಲ್ಲಿಯೇ ಬೆಳೆಸ್ತಾನೆ, ಅದಕ್ಕೆ ಜೀವ ಇದೆ ಅನ್ನೋ ರೀತಿಯಲ್ಲೇ ಬೆಳೆಸ್ತಾನೆ. ಈಗ ಕಸದ ರೀತಿಯಲ್ಲಿ ರಸ್ತೆಗೆ ಚೆಲ್ಲಬೇಕು ಅದನ್ನ ಅಂತ ಹೇಳಿದ್ರೆ ಆತ ಎಷ್ಟು ಮನನೊಂದಿದ್ದಾನೆ ಅನ್ನೋದಿಲ್ಲಿ ಅರ್ಥ ಆಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾತಾಡೋಣ ಬ್ರೇಕ್ ಆದ್ಮೇಲೆ. ರೈತರು ಹೋರಾಟದ ಸಂದರ್ಭದಲ್ಲಿ ಒಂದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ರೈತ ಬೆಳೆದಿರುವಂಥ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡಿ. ಒಂದು ಸೂಜಿ ತೆಗೆದುಕೊಂಡ್ರು, ಒಂದು ಪಿನ್ ತೆಗೆದುಕೊಂಡ್ರು, ಒಂದು ಚಪ್ಪಲಿ ತೆಗೆದುಕೊಂಡ್ರು, ಅದಕ್ಕೆ ಆದ ಒಂದು ಎಂ ಆರ್ ಪಿಯನ್ನು ಫಿಕ್ಸ್ ಮಾಡಿರ್ತಾರೆ. ಆದರೆ ರೈತ ಬೆಳೆದಿರುವಂಥ ಬೆಳೆಗಳಿಗೆ ಬೆಲೆ ಫಿಕ್ಸ್ ಮಾಡಿರೋದಿಲ್ಲ. ಚಪ್ಪಲಿಗೂ ಒಂದು ರೇಟ್ ಇದೆ, ತಿನ್ನೋ ಅನ್ನಕ್ಕೆ ಬೆಲೆ ಇಲ್ವಲ್ಲ ಅಂತ. ಯಾವ ತರಕಾರಿಗೂ ಕೂಡ ಇಲ್ಲಿ ಎಂ ಆರ್ ಪಿ ಫಿಕ್ಸ್ ಆಗೋದಿಲ್ಲ. ರೈತರಿಗೆ ಸಾಲ ಕೊಡಬೇಡಿ ಅಥವಾ ಕೊಟ್ಟಿರುವ ಸಾಲವನ್ನು ಮನ್ನಾ ಮಾಡಬೇಡಿ. ರೈತರು ಬೆಳೆದಿರುವಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಡಿ ಸಾಕು, ಉಳಿದೆಲ್ಲವೂ ಕೂಡ ರೈತರೇ ನೋಡ್ಕೊಂಡು ಹೋಗ್ತಾರೆ. ಮನಸ್ಸು ಮಾಡಿದ್ರೆ ರೈತರೇ ಸರ್ಕಾರಕ್ಕೆ ಸಾಲ ಕೊಡ್ತಾರೆ. ರೈತರನ್ನ ಸರ್ಕಾರ ಸಾಲಗಾರರನ್ನಾಗಿ, ಸಾಲ ಕಟ್ಟದೆ ತಮ್ಮ ಜಮೀನುಗಳನ್ನು ಅಡ ಇಟ್ಟುಕೊಂಡು ಒಂದು ರೀತಿ ಸಾಲ ಕಟ್ಟದೆ ಬಾಕಿದಾರರ ರೀತಿಯಲ್ಲಿ ಓಡಾಡುವ ರೀತಿಯಲ್ಲಿ ಸೃಷ್ಟಿಯಾಗಿದೆ. ರೈತರನ್ನ ಸಾಲಗಾರರನ್ನಾಗಿ ಮಾಡಿರೋದೇ ಸರ್ಕಾರ. ಸಾಲ ಕಟ್ಟದೆ ಹೋದಾಗ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ರೈತರನ್ನ ಬೀದಿಗೆಳೆಯೋದು ಸರ್ಕಾರ. ಎಸ್ ಚೂನಪ್ಪ ಪೂಜಾರಿ ಇದ್ದಾರೆ ಈಗ ಮಾತಾಡಲಿಕ್ಕೆ, ರೈತ ಮುಖಂಡರವರು. ನಮಸ್ಕಾರ ಪೂಜಾರಿ ಅವರೇ.
ನಮಸ್ಕಾರ ಸರ್. ನಮಸ್ಕಾರ.
ಬಹಳ ಸಲ ಮಾತಾಡಿದ್ದೀವಿ ನಾವು, ಈ ಬಾರಿಯೂ ಕೂಡ ಅಂಥದ್ದೇ ವಿಚಾರದ ಬಗ್ಗೆನೇ ಮಾತಾಡ್ತಿದ್ವಿ.
ಹೌದು ಸರ್, ಮಾತಾಡಿ.
ಖುಷಿ ಖುಷಿಯಾಗಿ ಯಾವಾಗ ಮಾತಾಡ್ತೀವಿ ನಾವು ರೈತರು ಅಂತ?
ಏನು ಯಾವಾಗ ಖುಷಿನೇ ಇಲ್ಲ ಸರ್ ನಮ್ಗೆ. ರಾಜಕಾರಣಿಗಳು ಮೋಸ ಮಾಡವ್ರ, ಅಧಿಕಾರಿಗಳು ಮೋಸ ಮಾಡವ್ರ, ಬರಗಾಲ, ಅತಿವೃಷ್ಟಿ ಇವೆಲ್ಲ ಎಲ್ಲ ಕೂಡಿ ರೈತಕ್ಕ ಯಾಕೆ ಹುಟ್ಟಿದಪ್ಪ ಅನ್ನೋ ಹಂಗೆ ಆಗೈತ್ರಿ ಬದುಕ್ರಿ.
ಹ್ಮ್
ಯಾಕಂತಂದ್ರ ನಮ್ಮ ನಾವ್ ಏನೋ ಒಂದು ಒಳ್ಳೇದಾಕೈತಿ ಅಂತೇಳಿ ಯಾವ್ದಾರ ಒಂದು ಮಾಡಗೂಡ್ದ ನಮ್ದು ಬರೀ ಹಾನಿನೇ ರೀ. ಈಗ ನೋಡ್ರಿ, ಬರಗಾಲ ಪರಿಹಾರ ಸರ್ಕಾರ ಏನಾರ ಘೋಷಣೆ ಮಾಡಿ ಸರಿಯಾಗಿ ಮುಟ್ಸಿತ್ತಂದ್ರ ಈಗ ಯರಗಟ್ಟಿ ಭಾಗದಾಗೋದು ಸಂಪೂರ್ಣ ಬರಗಾಲ ಐತ್ರಿ. ಅಲ್ಲಿ ಸರ್ವೆ ಆಗಿ ಇನ್ನಾದ್ರು ಪರಿಹಾರ ಒಂದ್ ರೂಪಾಯಿ ಬಂದಿಲ್ಲ ಆ ಭಾಗಕ್ಕೆ.
ಹ್ಮ್
ಈ ಎಲ್ಲಾ ರೀತಿಯಿಂದ ಇವತ್ತು ಸರ್ಕಾರ ಮತ್ತು ಅಧಿಕಾರಿಗಳು ಎಲ್ಲಾರು ಕೂಡಿ ಇವತ್ತು ನಮಗ ಪೂರಾ ಮೋಸ ಮಾಡುವಂತದಾಗಲ್ರಿ.
ಹ್ಮ್
ಈಗ ನೋಡ್ರಿ, ಅಲ್ಲಿ ಎ ಪಿ ಎಂ ಸಿ ಒಳಗ್ರಿ ಅದು ಕ್ಯಾರೆಕ್ಟ್ ಎಲ್ಲಿ ಯೋಗ್ಯ ರೇಟ್ ಐತಿ ಆ ರೇಟ್ ತಗೊಳಂಗಿಲ್ಲ. ಅಲ್ಲೂ ಕೂಡ ದಲ್ಲಾಳಿಗಳಿಂದ ಮೋಸ ಆಗತೈತಿ. ಅದಕ್ಕೆ ಯಾವುದೂ ಕೂಡ ಸರ್ಕಾರ ನಿಗಾ ಇಲ್ಲ, ಅಧಿಕಾರಿಗಳ ನಿಗಾ ಇಲ್ರಿ.
ಹ್ಮ್ ಹ್ಮ್
ಈ ರೀತಿ ಎಲ್ಲಾ ರೀತಿಯಿಂದ ಸರ್ ನಮ್ಗ ನಮ್ ಬದುಕ್ ಏನಾಗೈತಿ ಅಂದ್ರ ಈ ಬರಗಾಲ ಪರ ಸಾಲ ವಸೂಲಾತಿ ನೋಡ್ರಿ, ಈಗ ಎಲ್ಲಾ ಕೋರ್ಟ್ನಿಂದ್ರ ನೋಟಿಸ್ಗಳು ಬರ್ ಬರುದು ಅವ್ ಯಾವ ತೆಪ್ಪೇ ಇಲ್ರಿ. ಸಾಲ ವಸೂಲಾತಿ ತಪ್ಪಿಲ್ಲ, ಕಿರುಕುಳ ತಪ್ಪಿಲ್ಲ, ಹಿಂಗಾಗಿ ಆತ್ಮಹತ್ಯೆನೂ ತಪ್ಪಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಬರೀ ಮುಖ್ಯಮಂತ್ರಿಗಳು ಬಂದಾಗ ಅರ್ಧ ಗಂಟೆ ಗಂಟೆ ಮಾತಾಡಿ ಮೀಟಿಂಗ್ ಮಾಡುದು, ಅವ್ರ ಭರವಸೆ ಕೊಡುದು.
ಹ್ಮ್ ಹ್ಮ್
ಅದು ಈ ಪುಟಗೋಶಿ ಎರಡ್ ಸಾವಿರ ರೂಪಾಯಿ ಪರಿಹಾರ ಅವನವ್ನ ಹೌದು, ಅದು ಮೂರ್ನಾಲ್ಕು ಐದು ಹತ್ತು ಹದಿನೈದು ಕಂತ ಕೊಡೋರತ್ರಿ ಇವ್ರು.
ಹ್ಮ್ ಹ್ಮ್ ಅಲ್ರಿ, ಈಗ ನಿಮ್ಮ ಜಿಲ್ಲೆಯಲ್ಲಿ ಘಟಾನುಘಟಿ ನಾಯಕರಿದ್ದಾರೆ, ಸರ್ಕಾರವನ್ನ ಬೀಳಿಸಿ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರುವಂತ ಕೆಪಾಸಿಟಿ ಇರುವಂಥವ್ರಿದ್ದಾರೆ.
ಅವಾಗ ಬರ್ತೈತಿ. ಹೌದು ಸರ್, ಹೌದು ಸರ್.
ಬಟ್ ಆ ಕೆಪಾಸಿಟಿಯನ್ನ ರೈತರಲ್ಲೂ ತುಂಬಬೇಕಲ್ಲ ಅವರು.
ಏ ತುಂಬೇಕ್ರಿ ಸರ್, ಅವ್ರದ್ದು ಜವಾಬ್ದಾರಿ ಐತಿ. ಯಾಕಾರ ಅವ್ರನ್ನ ಹೇಳ್ದಂಗೆ ಸರ್ಕಾರ ಕೇಳಿ ಸರ್ಕಾರ ತರುವಂತವ್ರದಾರು ಈ ರೈತರ ಆ ಬದಲ್ ಗಂಭೀರವಾಗಿ ಚಿಂತನೆ ಮಾಡಕದ ಅವ್ರದ್ದು ಜವಾಬ್ದಾರಿ ಐತ್ರಿ. ನಿನ್ನೂ ಕೂಡ ಅವ್ರು ನಾವು ಭೇಟಿಯಾಗಿ ಒತ್ತಾಯ ಮಾಡಿದ್ವಿ ನಮ್ಮ ಭಾಗ.
ಆ ಜವಾಬ್ದಾರಿ ಐತಿ ಅಂತ ಇನ್ನೂ ಅನ್ಸಕೈತೈತಿ ನಿಮ್ಗೆ?
ಏ ಇಲ್ರಿ, ಎಲ್ಲಿ ಜವಾಬ್ದಾರಿ ಯಾರಿಗೂ ಇಲ್ಲೇ ಇಲ್ರಿ ಯಾರಿಗೂ.
ಹ್ಮ್
ಯಾಕಂದ್ರೆ ಜವಾಬ್ದಾರಿ ಇರ್ತಾರೆ, ಸಮಸ್ಯೆ ಸಾಲ್ವ್ ಆಕಿತ್ರಲ್ಲ, ಜವಾಬ್ದಾರಿ ಇಲ್ಲಾರ್ಕರ್ಲ ಸರ್.
ಹ್ಮ್ ಹ್ಮ್ ಈಗ ಜವಾಬ್ದಾರಿ ಯಾವಾಗ ಕಲ್ಸೋರು ನೀವು?
ಯಾಕಂದ್ರೆ ಈಗ ನೋಡಿ ಜವಾಬ್ದಾರಿ ಏನಿಲ್ರಿ, ನಾವು ಇನ್ನ ರೈತ ಸಂಘಟನೆ ಮುಖಂಡ್ರು ನಾವು ಒಂದ್ ನಿರ್ಣಯ ಮಾಡಿದ್ವಿ. ನಾವೆಲ್ಲಾ ಅಲ್ಲಿ ಇಲ್ಲಿ ಅಧಿಕಾರಿಗಳ ಮುಂದೆ ಹೋರಾಟ ಮಾಡೋದು, ಶಾಸಕರ ಮನಿ ಮುಂದೆ ನಿರಂತರ ಕೂತ್ ಬಿಡುದ್ರಿ. ಏನಾರ ಸಮಸ್ಯೆ ಇರ್ತಾರ ಅಧಿಕಾರಿಗಳ ಸಮಸ್ಯೆ ಅವ್ರ ಮನಿಗೆ ಕರ್ಸೋದು, ಅಲ್ಲೇ ಚರ್ಚೆ ಮಾಡ್ಸೋದು.
ಹ್ಮ್
ಯಾಕಂದ್ರೆ ಶಾಸಕಾಂಗ ಬರೋಬ್ಬರಿ ಆತಂದ್ರ ಆಟೋಮೆಟಿಕ್ ಕಾರ್ಯಾಂಗ ಬರೋಬ್ಬರಿ ಆಕೈತೆ ಅನ್ನೋದು ನಾವು ಎಲ್ಲ ಹೋರಾಟಗಾರರಿಗೆ ಅದನ್ನ ಚಿಂತನೆ ಮಾಡಿ ನಾವು ಎಲ್ಲ ಮೊನ್ನೆ ಒಂದು ಇಪ್ಪತ್ ಮಂದಿ ಶಾಸಕರಿಗೆ ಮನವಿ ಕೊಟ್ಟಿದ್ರು ಮನಿಗೆ ಹೋಗಿ ಅದನ್ನ ಹೇಳಿದ್ರಿ, ನಾ ನಿಮ್ ಜನಪ್ರತಿನಿಧಿ ಮನಿಗಳಿಗೆ ಬರೋವ್ರ ನಾವು, ನಮ್ಗೆ ಏನಾರ ಅನ್ಯಾಯ ಆತರ, ಯಾಕಂದ್ರೆ ನಾವು ಓಟ್ ಹಾಕಿ ನಿಮ್ನ ಆರಿಸಿ ಕಳ್ಸಿದ್ವು, ಅಲ್ಲೇ ಅಧಿಕಾರಿನೂ ಕರೆಸ್ಬೇಕು, ಅಲ್ಲೇ ಹೋರಾಟ ಮಾಡ್ಬೇಕು ಅನ್ನುವಂಥದ್ದು ಅವ್ರಿಗೆ ಪೂರಾ ಖಡಕ್ಕಾಗಿ ವಿಚಾರನ ಕೊಟ್ಟು ಬಂದು ಸರ್.
ಹ್ಮ್ ಹ್ಮ್
ನಮ್ದು ಅದ ವಿಚಾರ ಐತ್ರಿ. ಈಗ ಜನಪ್ರತಿಗಳನ್ರಿ ಜನಪ್ರತಿನಿಧಿಗಳು ರಿಪೇರಿ ಮಾಡ್ರ ತಾನ ಆಟೋಮೆಟಿಕ್ ವ್ಯವಸ್ಥೆ ಸರಿ ಆಕೈತಿ ಸರ್.
ಹ್ಮ್ ಹ್ಮ್ ಅಲ್ರಿ, ಮೊದಲ ಬರಗಾಲ, ಹಾಕಿದ್ದ ಭೂಮಿಗೆ ಹಾಕಿದ್ದ ಬೀಜ ವಾಪಸ್ ಬಂದಿಲ್ಲ.
ಹೌದ್ರಿ ಸರ್, ಮುಂಗಾರು ಹಿಂಗಾರು ಎರಡೂ ಫೇಲ್.
ಈಗ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಬೆಳೆ ಬೆಳೆದಿದ್ದೀರಿ, ಅದಕ್ಕೂ ಬೆಲೆ ಸಿಗಲ್ಲ ಅಂದ್ರೆ ಹೆಂಗಿದು?
ಹೌದೌದು ಸರ್, ಅಷ್ಟು ದೊಡ್ಡ ಮೋಸ ರೀ. ಅಲ್ಲಿ ನಮ್ಮ ಬೆಳಗಾಂದಾಗ ಪ್ರೈವೇಟ್ ಮಾರ್ಕೆಟ್ ಮೇಲೆ ಸರ್ಕಾರ ನಿಗಾ ಇಟ್ಟು ಅಲ್ಲೂ ಅಧಿಕಾರಿಗಳು ನೇಮಕ ಮಾಡ್ಬೇಕಾಗಿತ್ತಿ, ಅಲ್ಲೂ ಏನೂ ಇಲ್ರಿ.
ಹ್ಮ್
ಅವ್ರ ಮನುಷ್ಯ ಬಂದಂಗೆ ವ್ಯಾಪಾರ ಮಾಡ್ತಾರ್ರಿ, ಅವ್ರ ಮನುಷ್ಯ ಬಂದಂಗೆ ರೇಟ್ ಹಚ್ತಾರ.
ಹ್ಮ್
ಯಾಕಂದ್ರೆ ನಾವಂತೂ ಬೆಳೆದಿರ್ತೀರ, ನಮ್ಗ ಅವತ್ ಹೋಗ್ಲಿಲ್ಲ ಅಂತಂದ್ರ ಅದು ಮಾರ್ಲಿಲ್ಲ ಅಂದ್ರೆ ನಮ್ಗೆ ಅದು ಲುಕ್ಸಾನ್ ಆಕೈತಿ.
ಹ್ಮ್
ಹಾಕಿದ್ದು ಇರವಾತಕ ಎಟ್ರ ಕೊಟ್ಟಾಟ್ ಬರುವಂತ ಪರಿಸ್ಥಿತಿ ಆಗತೈತಿ.
ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಇರ್ತಕ್ಕಂತ ಜಿಲ್ಲಾಡಳಿತ ಬಹಳ ಕಠಿಣ ಕ್ರಮ ತಗೊಂಡ ಅದಕ್ಕೆ ಅಧಿಕಾರಿಗಳು ನೇಮಕ ಮಾಡಿರತ್ತಂದ್ರ ಅಲ್ಲಿ ಏನ್ ಅನ್ಯಾಯ ಆಗ್ತೈತಿ ಅನ್ನೋದು ನೋಡಕ್ ಆಕೈತ್ರಿ. ಹೆಂಗ್ government A P M C ಒಳಗ ಐತ್ರಲ್ಲ, ಅಲ್ಲಿ private A P M C ಒಳಗೂ ಗಂಭೀರವಾಗಿ ನಿಗಾ ವಹಿಸ್ಬೇಕ್ರಿ ಸರ್ಕಾರ.
ಓಕೆ, ಓಕೆ, ಧನ್ಯವಾದಗಳು ಚೂನಪ್ಪ ಪೂಜಾರಿ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಈಗ ಬಸವಂತ ಚಿಟ್ಟಿ ಬಸವಂತ ಚಿಟ್ಟಿ ಅವರಿದ್ದಾರೆ. ನಮಸ್ಕಾರ ಬಸವಂತ ಚಿಟ್ಟಿ ಅವರೇ.
ನಮಸ್ಕಾರ ಸರ್.
ನಿಮ್ಮ ಗಜ್ರಿ ಬೆಳೆಗಾರರಿಗೆ ಏನೆಲ್ಲ ಸಮಸ್ಯೆ ಆಗಿದೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ ಟಿ ವಿ ಫೈವ್ ಅಲ್ಲಿ.
ಅದೇ ಸರ್, ನಮ್ಮ ಗಜರಿ ಬೆಳಗಲಿ ಅಂದ್ರೆ ನಮ್ಮ ಜಾರ್ಶಾಪುರ ಏರಿಯಾ, ನಮ್ಮ ಇಲ್ಲೇ belagavi ಡಿಸ್ಟಿಕ್ ಸಮೀಪ ನಾ ಒಂದು ಇಪ್ಪತ್ತು ಊರು ಅದಾವಲ್ಲ, ಈ ಊರಾಗೆಲ್ಲ ಗಜರಿ ಬೆಳಿತಾರೆ ರೀ.
ಹ್ಞೂ ಯಾವ ಊರಾಗ್ರಿ?
ಝಾಡ್ ಶಾಪುರ್, ಮಚ್ಚೆ, ತನವಾಡಿ, ಮಜ್ಗಾಂವ್.
ಹಾಂ ಹಾಂ
ಹಾಂ, ಈ ನಮ್ಮ ಏರಿಯಾದಾಗ ಎಲ್ಲ ಗಜರಿ ಹಾಕ್ತೀವಿ. ಮತ್ತು ನಮ್ಮ ಇಲ್ಲೇ ಗಜರಿಗ ಸದ್ಯಕ್ಕೆ ಡಿಮಾಂಡ್ ಇರ್ತೈತೆ ರೀ ಇಲ್ಲೇ ಈ ನಾಲ್ಕು ತಿಂಗಳ ಅಟ್ಟ.
ಹಾಂ ಹಾಂ
ಹಲೋ.
ಅದು ಹೇಳ್ರಿ ಹೇಳ್ರಿ, ಕೇಳಿಸ್ತಾ ಇದೆ.
ಹಾಂ, ಮತ್ತು ಈ ಸೀಸನ್ ಟೈಮ್ನಾಗ ನಮ್ಮ ಅಟ್ಟ ಗಜರಿ ಬರ್ತಾವೆ ರೀ. ಮುಂದೆ ಮತ್ತು ನೆಕ್ಸ್ಟ್ ಬಿಸ್ಲಾಗ ಬರಂಗಿಲ್ಲ, ಮಳೆಗಾಲದಾಗ ಬರಂಗಿಲ್ಲ ನಮ್ಮ ಕಡೆ.
ಚಳಿಗಾಲದಾಗ ಅಷ್ಟೇ ಬರ್ತೈತಿ.
ಹಾಂ, ಮತ್ತು ಈ ಸ ಈ ವರ್ಷ ಸ್ವಲ್ಪ ಮಾಲುನು ತುಟ್ಟಿ ಆಗೈತಿ, ಲೈಟ್ ಇಲ್ಲ ಏನಿಲ್ಲ. ಮತ್ತು ಈಗ ಹೊರಗಿನ ಮಾಲ್ ತಂದು ಇವ್ರದ್ದು belagavi ಹೊಸ ಮಾರ್ಕೆಟ್ನಾಗ ನಮ್ ಇದ ಮಾಡತ್ತಾರೆ ಅದು ಜೈ ಕಿಸಾನ್ ಹೋಲ್ಸೇಲ್ ಬಾಜಿ ಮಾರ್ಕೆಟ್ನಾಗ.
ಹಾಂ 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 ಎಷ್ಟು ಎಷ್ಟು ಸಿಗಬೇಕಾಗಿತ್ತು ನಿಮ್ಗೆ ರೇಟು?
ಈ ರೇಟ್ನಾಗ ಹೆಚ್ಚು ಕಡಿಮೆ ಅಂದ್ರೆ ನಾಲ್ಕುನೂರು ರೂಪಾಯಿ ರೀ ಕಂಪಲ್ಸರಿ ಬೇಕು ರೀ ಅದು. ಯಾಕಂದ್ರೆ ಎಕರೆಗೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಮ್ಯಾಗ ಖರ್ಚು ಬರತ್ತೆ ರೀ ಅದ್ರ ಇದು ಮಾಡಿ.
ಹತ್ತು ಕೆ ಜಿಗೆ ನಾ ನಾಲ್ಕುನೂರು ರೂಪಾಯಿ ಏನು ಭಾಳ ಜಾಸ್ತಿ ಅಲ್ಲದ.
ನಾಲ್ಕುನೂರು ಐದುನೂರು ರೂಪಾಯಿ ರೀ ಬೇಕು ರೀ ಸರ್.
ಹಾಂ, ಅದು ಅದು ಸಿಗವಲ್ತೀಗ.
ಈಗ ಸದ್ಯಕ್ಕೆ ಬರೀ ಈಗ ಮಾರ್ಕೆಟ್ ಇವತ್ತಿನ ಮಾರ್ಕೆಟ್ಗಿಂದ ಅಂದ್ರೆ ಅಂದ್ರೆ ಇದು ನೂರರಿಂದ ದೀಡ್ನೂರ ನೂರ ಎಂಬತ್ತು ಇಟ್ಟಿದ್ದಾರೆ ಈಗ.
ಹಾಂ
ಈಗ ನಮ್ಮ ಜನರಲ್ ಲೋಕಲ್ ಮಾಲ್ಕ ರೀ.
ಹ್ಞೂ
ಮತ್ತು ಆ ಹೊರ್ಗಿನ ಮಾಲ್ ಅವ್ರದ್ದು ತರ್ಸಾತಾರು, ಅದು ಆ ಮಾಲ್ಕ ಎರಡು ನೂರ ಐವತ್ತು ಹಿಂಗೆ ಇದು ಅದು ಹತ್ತತ್ತಾರ ರೀ. ಇಲ್ಲಿ ಸ್ವಲ್ಪ ಲೋಕಲ್
ನೀವೇನು ಖರ್ಚು ಮಾಡಿರಿ, ಖರ್ಚೇನು ಮಾಡಿರಿ ಅದಕ್ಕಾರ ಸರಿ ಹೋಗೈತೋ ಇಲ್ಲ ಅದು?
ಏನು ರೀ ಸರ?
ಖರ್ಚು ಮಾಡಿರಲ್ಲ ನೀವು?
ಇಲ್ಲ ಇಲ್ಲ ರೀ ಇಲ್ಲ ರೀ. ನಮ್ಮ ಮೈ ಮ್ಯಾಗ ಮತ್ತು ಉಲ್ಟಾ ಕರ್ಜ ಆಗತ್ತಿತ್ತು ಖರೆ, ಅದು ನಮ್ಮ ಹಕ್ಕಿದ ಗಂಟು ಬರಾಕ್ತಾರಿಲ್ಲ ರೀ.
ಹಾಂ
ಯಾಕಂದ್ರೆ ಮೂರು ತಿಂಗಳದ ಪೀಕ್ ಮತ್ತು ಈಗ ಲೈಟ್ ಸಮಸ್ಯೆ ಇದ, ಈ ವರ್ಷ ಬರಗಾಲ ಇದ ಅಂತ ನಾವು ಎಲ್ಲ ಇದ ಮಾಡತ್ತೀವಿ ಸಮಸ್ಯೆಗೆ ಮುಂದೆ.
ಹ್ಞೂ
ಮತ್ತು ಈ ದಮ್ ಭತ್ತನೂ ಸಿಕ್ಕಿಲ್ಲ ಈ ವರ್ಷ, ಮಳೆ ಇಲ್ಲ.
ಹ್ಞೂ
ಮತ್ತು ಇಲ್ಲೇ ಸ್ವಲ್ಪ ನೀರಾವರಿ ಸ್ವಲ್ಪ ಇದ್ದಿದ್ದು ಎಲ್ಲ ಕಾಯಿಪಲ್ಯ ಮಾಡ್ತಿದ್ವಿ. ಈ ಯಾವಾಗೆ ಇದಕ್ಕೆ ಇದ ಇಲ್ರಿ, ರೇಟ್ ಇಲ್ಲ ಸದ್ಯಕ್ಕೆ.
ಹ್ಞೂ ಹ್ಞೂ ಮತ್ತು ಹೆಂಗ್ರಿ ಹಿಂಗಾದ್ರೆ ಈಗ ಹೊಲ್ದಾಗ ಕೆಲಸ ಮಾಡೋರಿಗೆ ರೈತರಿಗೆ ಈಗ ಹೆಣ್ಣು ಕೊಡೋದು ಭಾಳ ಕಷ್ಟ ಆಗೈತಿ.
ಹ್ಞೂ ಹ್ಞೂ ಏನು ಈ ವರ್ಷ ಹಿಂದಿನ ವರ್ಷ ಮಾಲ್ ಸಿಕ್ಕಿದ್ದು ರೇಟು ಇಟ್ಟಿಲ್ಲ ಸರ. ಮತ್ತು ಈ ವರ್ಷನೂ ನಾಲ್ಕು ದುಡ್ಡು ಸಿಗೋತ್ನಾಗ ಈ ಟೈಮ್ದಾಗ ಈ ಹೊರ್ಗಿನ ಗಜರಿ ತಂದು ಈ ಮಾರ್ಕೆಟ್ನಾಗ ದಲಾಲ್ ಮಂದಿ ನಮ್ಗೆ ಬೇಜಾರು ಮಾಡಿಬಿಟ್ಟಿತ್ತು ನೋಡ್ರಿ.
ಅಂದ್ರೆ ನೀವು ಹೇಳಕತ್ತಿದ್ದಿಲ್ಲಿ ದಲ್ಲಾಳಿಗಳಿಂದಲೇ ಸಮಸ್ಯೆ ಅಂತ.
ದಲಾಲ್ಗಳ ಸಮಸ್ಯೆ. ಮತ್ತು ಇವು ನಮ್ಮ ಮುಂದಿನ ಬಾಕಿ ನಾವು ಭತ್ತ ಬಿತ್ತಿದ್ವು, ಭತ್ತದ್ದು ಹೊರಗಿನ ಥರ ಆತು. ಮತ್ತು ನಾವು ಬಟಾಟೆ ಹಾಕ್ತೀವಲ್ಲ ಸರ್ ಮಳೆಗಾಲದಾಗು, ಮತ್ತು ಈ ಬಟಾಟೆ ಇಂದೂರ್ ಬಟಾಟ ಆ ಬಟಾಟಕ್ಕೆ ಡಿಮಾಂಡ್ ಅದಾವ.
ಹಾಂ
ನಮ್ಮ ಲೋಕಲ್ ಬಟಾಟ ಹದಿನೈದು ರೂಪಾಯಿ, ಅವ್ರದ್ದು ಇಪ್ಪತ್ತೈದು ಮೂವತ್ತೈದು ರೂಪಾಯಿ ಇದ ಮಾಡತ್ತಾರ.
ಹಾಂ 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 ಹಾಂ
ಹಿಂಗೆಲ್ಲ ನಮ್ಮ ರೈತರಿಗೆ belagavi ಮಾರ್ಕೆಟ್ ಒಳಗೆ ಅಂದ್ರೆ ಕಿಮ್ಮತ್ತು ಇಲ್ರಿ. ಯಾವ ಹಣ್ಣು ಇರಲಿ, ಕಾಯಿ ಪಲ್ಯ ಇರಲಿ, ಇವು ನಮ್ಮ ಭತ್ತದ ಇರಲಿ, ನಮ್ಮ belagavi ಡಿಸ್ಟಿಕ್ ಒಳಗೆ ರೈತರಿಗೆ ಕಿಮ್ಮತ್ತಿಲ್ಲ ಒಟ್ಟ.
ಹಾಂ ಓ
ಹಿಂಗೆ ಸಮಸ್ಯೆ ಮಾಡಿಬಿಟ್ಟಾರೆ
ಓಕೆ.
ರೈತ ಉಳುವುದು ಸಮಸ್ಯೆ ಭಾಳ ಕಠಿಣ ಆಗ್ಬಿಟ್ಟಿದ್ರಿ belagavi ಇದು ಇಲ್ಲಿ.
ಹ್ಞೂ ಹ್ಞೂ
ಈಗ ಲೇಬರ್ ಮಂದಿ ಸಿಗಾಕ್ತಾರಿಲ್ಲ. ಇವ ರೋಜ್ಗಾರ್ ಯೋಜನೆ ಇದಾ ಯೋಜನೆ ಈ ಗೋರ್ಮೆಂಟ್ ಎಲ್ಲಾರ್ಗು ಸಹಿ ಆಗಿದ್ರಿ ಖರೆ, ರೈತರಿಗೆ ಏನು ಸಹಿ ಮಾಡಿಲ್ರಿ.
ಹಾಂ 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 ಹಾಂ.
ಹ್ಞೂ
ಸೊ ಈಗ ಹಿಂಗಾಗಿ ರೈತರು ಭಾಳ, ಈಗ ನೀವು ಒಂದು ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಾ ಅಂದಾಜು?
ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಬೇಕು ರೀ ಸರ್. ಸಗಣಿ ಗೊಬ್ಬರ, ಅದು ಲೇಬರ್ ಚಾರ್ಜ್, ಮತ್ತು ಬೀಜ ಭಾಳ ತುಟಿ ಆಗಿದೆ ರೀ. ಪ್ರತಿ ವರ್ಷ ಬೀಜ ತುಟ್ಟಿ ಮಾಡತ್ತಾರ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಪ್ರತಿ ವರ್ಷ ನೂರು ರೂಪಾಯಿ, ನೂರ ಎಪ್ಪ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಒಂದು ಪ್ಯಾಕೆಟ್ಗೆ ಒಂದು ನೂರು ಗ್ರಾಮ್ದು ಪ್ಯಾಕೆಟ್ ಇರ್ತದೆ ರೀ ಸರ್.
ನೂರು ಗ್ರಾಮ್ ಪ್ಯಾಕೆಟಿಗೆ ನೂರು ರೂಪಾಯಿ.
ಹಾಂ, ಇಲ್ಲ ರೀ, ಹದಿನೈದು ಹದಿನೈದು ನೂರು ರೂಪಾಯಿ, ಹದಿನೈದು ನೂರ ಎಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ್.
ಓಕೆ, ಎಷ್ಟು ಎಷ್ಟು ಎಕರೆ?
ಒಂದು ಒಂದು ಎಕರೆಗೆ ದೀಡ್ ಕೆ ಜಿ ಬೀ ಬೀಜ ಬೇಕು ರೀ.
ಓಕೆ. ಹಾಂ ಹಾಂ
ಹ್ಞೂ ಮತ್ತು ಈಗ ರಾಸಾಯನಿಕ ಸೇಂದ್ರಿಯ ಖತ್ ಎಲ್ಲ ಭಾಳ ತುಟ್ಟಿ ಮಾಡಿದ, ಅದೇ ನಮ್ಗೆ ಈಗ ಪ್ರೋತ್ಸಾಹ ಇಲ್ಲ ಸರ್.
ಹಾಂ ಹಾಂ ಹಾಂ.
ಈಗ ಈಗೆಲ್ಲ ಪ್ರತಿ ವರ್ಷ ಪ್ರತಿ ವರ್ಷ ಈಗ ನಮ್ಮ ಡಿ ಎ ಪಿ ಇವು ಅಂತ ಮೊದ್ಲಿನ ಖತ ಇದ್ವು, ಅದು ಒಂದು ಸಾವಿರ ರೂಪಾಯಿ ಒಳಗಿದ್ವು, ಈಗ ಹದಿನೈದು ರೂಪಾಯಿ ಮ್ಯಾ ಹದಿನೈದು ನೂರು ಮ್ಯಾಗ ಹದಿನೈದು ನೂರು ರೂಪಾಯಿ ಆಗೈತೆ ರೀ.
ಅಲ್ರಿ, ನಿಮ್ಮ ಕಡೆ ಎಲ್ಲ ಆರಿಸಿ ಬಂದವರೆಲ್ಲ ನಾವು ರೈತರ ಮಕ್ಕಳ ರೈತರ ಮಕ್ಕಳ ಅಂತಾರೆ, ಮತ್ತು ರೈತರ ಮಕ್ಕಳ ಸಮಸ್ಯೆ ಅರ್ಥ ಆಗಲ್ಲ ಅವರಿಗೆ.
ಏನು ರೀ ಸರ?
ನಿಮ್ಮ ಕಡೆಯಿಂದ ಆರಿಸಿ ಬಂದಿರೋ ಎಮ್ ಎಲ್ ಎಗಳೆಲ್ಲರೂ ನಾವು ರೈತರ ಮಕ್ಕಳು ರೈತರ ಮಕ್ಕಳು ಅಂತಾರೆ.
ಹಾಂ, ಬರೀ ಆ ಇಲೆಕ್ಷನ್ ತಾ ಇಲೆಕ್ಷನ್ ಟೈಮ್ದಾಗ ನಿಮ್ಮ ಅದು ಸ ಇದು ಮಾಡ್ಕೊಡ್ತೀವಿ, ಅದು ಸಬ್ಸಿಡಿ. ಈಗ ಬೆಳಗಾವಿ ಡಿಸ್ಟಿಕ್ ಒಳಗೆ ಅಗ್ರಿಕಲ್ಚರ್ ಒಳಗೆ ಏನೂ ಸಬ್ಸಿಡಿ ಸಿಗಾಕ್ತಾರಿಲ್ಲ ನಮ್ಗೆ.
ಹ್ಞೂ
ಏನಾಗ್ತಾರೆ, ನಾ ಗೌರ್ಮೆಂಟ್ ಕಡೆ ಫಂಡ್ ಇಲ್ಲ, ಏನಿಲ್ಲ ಅನ್ನತ್ತಾರ ಅವ್ರು.
ಹ್ಞೂ ಅಲ್ಲ, ಇವರೆಲ್ಲ ಬೂಟಾಟಿಕೆ ಅಂದಂಗೆ ಆಯ್ತು ರೀ ರೈ.
ಹಾಂ, ಈಗ ಬೆಳಗಾವ್ ಬೆಳಗಾವಿ ಅಗ್ರಿಕಲ್ಚರ್ ಆಫೀಸ್ ಒಳಗೆ ಎಲ್ಲ ರೈತರಿಗೆ ಇವು ನಮ್ಮ ಜೋಳ ಮತ್ತು ಔಷಧ ಮತ್ತು ಏನು ಪೈಪ್ ಲೈನ್ ಸೆಟ್ ಇರ್ತಾವೆ, ಸ್ಪ್ರಿಂಕ್ಲರ್ ಮತ್ತು ಇದು ಪೈಪ್ ಲೈನ್ದು ಏನು ಸಿಗಾಕ್ತಾ ಇಲ್ಲ ಸರ್. ಈ ವರ್ಷ ಅರ್ಜಿ ಕೊಟ್ಟರಿಂದ ಮುಂದಿನ ವರ್ಷ ಬರತ್ತಾವು ಮತ್ತು ಅದು ಎರಡೂವರೆ ಸಾವಿರ ಇಪ್ಪತ್ತೆರಡು ನೂರು ರೂಪಾಯಿ ಸಿಗೋದು ಆರೂವರೆ ಸಾವಿರ ಏಳು ಸಾವಿರ ಮಾಡಿಬಿಟ್ಟಿದ್ದಾರೆ ಈಗ.
ಓಕೆ,
ಹಿಂಗೆ ಸಮಸ್ಯೆ ಆಗ್ಬಿಟ್ಟಿತ್ತು
ಈಗ ಏನು ಆಗ್ರಹ ಮಾಡ್ತೀರಿ ಸರ್ಕಾರಕ್ಕೆ ಕೊನೆಯದಾಗಿ?
ಈ ಸರ್ಕಾರದ ಸದ್ಯಕ್ಕೆ ಸರ್. ಎಲ್ಲ ಕಡೆ ಮತ್ತು ಅದು ಇ ಪಿ ಎಮ್ ಸಿ ಒಳಗೆ ಗೌರ್ಮೆಂಟ್ ಪ್ರಾಫಿಟ್ ಅಂತ ಐದೂವರೆ ಐದು ಲಕ್ಷ ಏನು ಮ್ಯಾಗ ಕಟ್ ಇದಾಗ ಕಟ್ಟಿಟ್ಟಿದಾರೆ. ಮತ್ತು ಅಲ್ಲಿ ಏನು ರೀ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಡ್ಸ್ಬೇಕು ರೀ ಅದು. ಯಾಕಂದ್ರೆ ಹೊರಗಿನ ಮಾಲ್ ಹೆಂಗೆ ಬಂದ್ರಿಂದ ಅವ್ರದ್ದು ಟಪಾಲ್ ಮಾಡಬೇಕು, ಹೆಂಗೆ ಮಾರ್ಕೆಟ್ ನಡ್ದೈತಿ ಅದ್ರ ಮ್ಯಾಗ ಏನರ ಸ್ಟ್ರಿಕ್ಟ್ ಇರ್ಬೇಕಲ್ಲ ಸರ.
ಹ್ಞೂ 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 ಅಂದ್ರೆ ನೀವು ರೈತರ ಬೆಳೆ ಬೆಳೆದಿದ್ದೀರಿ, ಅದಕ್ಕೆ ಸೂಕ್ತ ಬೆಲೆ ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀರಿ.
ಹಾಂ, ಈ ಇವು ಅಸೋಸಿಯೇಷನ್ ಈಗ ಇವು ಮಾರ್ಕೆಟ್ದಾಗ ಈಗ ಎರಡು ನೂರ ಐವತ್ತು ದಲಾಲ್ ಮಾರ್ಕೆಟ್ ಏನು ಮಾಡ್ತಾರೆ ನೋಡ್ರಿ, ಅವ್ರ ಮನಸ್ಸಿಗೆ ಏನು ಬಂದಿತ್ತು ಅದು ನಡ್ಸತ್ತಾರ ಅವರು.
ಓಕೆ,
ಹಾಂ.
ಧನ್ಯವಾದಗಳು ಬಸವಂತ ಚಿಟ್ಟಿ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಎಸ್, ಗಮನಿಸ್ತಾ ಇದ್ದೀವಿ ನಾವು ಕೂಡ ಎಲ್ಲರಿಗೂ ಈ ವಿಷಯವನ್ನ ಗಮನಕ್ಕೆ ತರುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ರೈತರು ಬೀದಿಯಲ್ಲಿ ತಾವು ಬೆಳೆದಿದ್ದಂಥ ಕ್ಯಾರೆಟ್ ಅನ್ನು ಚೆಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ನಿಮ್ಮ ಸಾಲ ಬೇಡ, ನಮಗೆ ನಿಮ್ಮ ಯಾವ ಹಂಗು ಮುಲಾಜು ಬೇಡ, ಬೇಕಾದರೆ ಉಚಿತ ಯೋಜನೆಗಳು ಬೇಡ, ನಾವು ಬೆಳೆದಿರುವಂಥ ಬೆಳೆಗೆ ಉತ್ತಮವಾದ ಬೆಲೆ ಕೊಡಿ ಅಂತ ಆಗ್ರಹ ಮಾಡ್ತಿದ್ದಾರೆ.
ಸೂಕ್ತ ಮತ್ತು ವೈಜ್ಞಾನಿಕ ಬೆಲೆಯನ್ನು ಕೊಡಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ಕ್ಯಾರೆಟನ್ನು ಬೀದಿಗೆ ಸುರಿದು ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಸುಮ್ಮನೆ ಇಲ್ಲಿ ಬೆಂಗಳೂರಂತ ಒಂದು ಯಾವುದೋ ರೆಸ್ಟೋರೆಂಟಲ್ಲಿ ಗ್ರೀನ್ ಸಲಾಡ್ ಕೊಡಿ, ಕ್ಯಾರೆಟ್ ಸಲಾಡ್ ಕೊಡಿ ಅಂತ ಒಂದು ಕ್ಯಾರೆಟ್ ಕಟ್ ಮಾಡಿಟ್ಟು ಡಿಸೈನ್ ಡಿಸೈನ್ ಆಗಿ ಕಟ್ ಮಾಡಿಟ್ಟು ಡಿಸೈನ್ ಡಿಸೈನ್ ಟೋಪಿ ಹಾಕಿ ಕಳಿಸ್ಬಿಡ್ತಾರೆ. ಒಂದು ಕ್ಯಾರೆಟ್ ಸಲಾಡ್ಗೆ ಮಿನಿಮಮ್ ನೂರೈವತ್ತು ರೂಪಾಯಿ ತಗೊಳ್ತಾರೆ ಕಮ್ಮಿ ಅಂದರೆ. ಇಲ್ಲಿ ನಾನ್ನೂರು ರೂಪಾಯಿಗೆ ಹತ್ತು ಕೆ ಜಿ ತಗೊಳ್ರಿ ಅಂದರೆ ಇಲ್ಲ ಇಲ್ಲ ನೂರೈವತ್ತು ರೂಪಾಯಿ ಕೊಡಿ ಅಂತ ಚೌಕಾಸಿ ಮಾಡ್ತಾ ಇದ್ದಾರೆ. ನೂರ ಐವತ್ತಕ್ಕೆ ಕೊಡಿ, ನೂರ ಎಂಬತ್ತಕ್ಕೆ ಕೊಡಿ, ಹತ್ತು ಕೆ ಜಿ ಅಂದರೆ ಒಂದು ಕೆ ಜಿಯಲ್ಲಿಗೆ ಹದಿನೈದರಿಂದ ಹದಿನೆಂಟು ರೂಪಾಯಿ, ಹದಿನೈದರಿಂದ ಹದಿನೆಂಟು ರೂಪಾಯಿ. ಆ ಒಂದು ಕ್ಯಾರೆಟನ್ನು ಇಲ್ಲಿ ಕಟ್ ಮಾಡಿ ನೂರೈವತ್ತು ರೂಪಾಯಿ ತೆಗೆದುಕೊಳ್ತಾ ಇದ್ದಾನೆ. ಲಾಭ ಇವರಿಗೆ, ಬೆಳೆದಿರೋಂಥವ್ರು ಬೀದಿಗೆ. ಯಾರಿಗೋ ಲಾಭ, ಯಾರದ್ದೋ ಶ್ರಮ. ಸಾಲ ಸೋಲ ಮಾಡಿ ಕಷ್ಟಪಟ್ಟು ಬೆಳೆದಿರುವಂಥ ಕ್ಯಾರೆಟ್ ಬೀದಿ ಪಾಲ್ ಆಗಿದೆ ಈಗ. ರೈತರ ಮಕ್ಕಳು ನಾವು, ನಮಗೂ ರೈತರ ಸಂಕಷ್ಟಗಳ ಗೊತ್ತು, ರೈತರ ಜೊತೆಯಾಗಿ ನಿಲ್ತೀವಿ, ರೈತರ ಪರ ನಿಲ್ತೀವಿ, ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದವರು ಅದೆಲ್ಲಿ ಕಾಣೆಯಾದ್ರೋ? ರೈತರ ಸಮಸ್ಯೆಗೆ ಸ್ಪಂದಿಸಲು ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಿಂದೇಟು. belagavi ಯಲ್ಲಿ ಕ್ಯಾರೆಟ್ ಬೆಳೆಗಾರರ ಸಂಕಷ್ಟಕ್ಕೆ ಯಾರೂ ಕೂಡ ಸ್ಪಂದನೆ ಕೊಡ್ತಾ ಇಲ್ಲ. belagavi ಅನ್ನದಾತರ ನೆರವಿಗೆ ಟಿವಿ ಫೈವ್ kannada ನಿಂತ್ಕೊಂಡಿದೆ. ಪ್ರತಿಕ್ರಿಯೆಗೆ ಅಧಿಕಾರಿಗಳು ಸಿಗ್ತಾ ಇಲ್ಲ, ಜನಪ್ರತಿನಿಧಿಗಳು ಕಾಣೆಯಾಗಿದ್ದಾರೆ. ರೈತರ ಸಮಸ್ಯೆಗೆ ಸ್ಪಂದಿಸಲಿಲ್ಲ, ಇನ್ನು ಇನ್ಯಾರು ಸ್ಪಂದ ಸಮಸ್ಯೆಗಳಿಗೆ ಇವರು ಸ್ಪಂದಿಸ್ತಾರೆ? belagavi ಯಲ್ಲಿ ಕ್ಯಾರೆಟ್ ಬೆಳೆದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಬೀದಿಗೆ ಸುರಿತಾ ಇದ್ದಾರೆ. ಮಕ್ಕಳಂತೆ ಜೋಪಾನ ಮಾಡು, ಪ್ರತಿಯೊಂದು ಬೆಳೆಯನ್ನು ಕೂಡ ಮಕ್ಕಳಂತೆ ಜೋಪಾನ ಮಾಡಿ ಫಸಲು ಕೊಡೋವರೆಗೂ ಕೂಡ ಅದನ್ನು ಬಹಳ ಜತನದಿಂದ ಕಾಪಿಟ್ಟುಕೊಂಡು ಬಂದು ಬೆಳೆ ಬಂದ ನಂತರದಲ್ಲಿ ತನ್ನ ಕಷ್ಟ ನೀಗತ್ತೆ, ತನ್ನ ಸಮಸ್ಯೆ ನೀಗತ್ತೆ, ತನ್ನ ಸಾಲ ಪರಿಹಾರವಾಗತ್ತೆ ಅಂತ ಅನೇಕ ಕನಸುಗಳನ್ನು ಕಟ್ಟಿಕೊಂಡು ಮಾರುಕಟ್ಟೆಗೆ ಬಂದರೆ ಆ ಕನಸುಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗುತ್ತೆ. ಯಾಕೆಂದರೆ ಆ ರೈತ ಒಂದು ಎಕರೆಗೆ ಖರ್ಚು ಮಾಡಿರುವಂಥ ಒಂದು ಲಕ್ಷವೂ ನಾನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಈ ಬೆಲೆಗೆ ಅಂತ ಹೇಳಿ ನಿರಾಸೆಯಿಂದ ವಾಪಸ್ಸಾಗುವಂಥ ಸನ್ನಿವೇಶಗಳು ಸೃಷ್ಟಿಯಾಗ್ತಾ ಇದೆ. ಇದು ನಮ್ಮ ಭಾರತದ ಬಡ ರೈತರ ಕತೆ. ಬಡವರಾಗೇ ಉಳಿದಿದ್ದಾರೆ, ಯಾಕೆಂದರೆ ಅವರಿಗೆ ವೈಜ್ಞಾನಿಕವಾಗಿ ಬೆಲೆ ಸಿಗ್ತಾ ಇಲ್ಲ. ಈಗಲಾದರೂ ರೈತರ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗಬೇಕು ಅನ್ನುವ ಆಗ್ರಹವನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಎಸ್, ಇದಾಗಿತ್ತು ಇವತ್ತಿನ ಜನದನಿ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.